ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ, ನೀವು ಖಂಡಿತವಾಗ್ಲೂ ನೀವು ಇಷ್ಟಪಟ್ಟ ಜೀವನದ ಸಂಗಾತಿ ಪಡೆದು ಮದುವೆ ಆಗಲು ಈ ಪುಟ್ಟ ತಂತ್ರನ ಮಾಡ್ಕೊಳ್ಳಿ. ಯಾಕಂದರೆ ಅತಿ ಶೀಘ್ರವಾಗಿ ಮದುವೆ ಆಗಬೇಕು ಅಂತ ನಾನಾ ರೀತಿಯ ಪ್ರಯತ್ನ ಪಡ್ತಾ ಇರ್ತೀರ. ಆ ಪ್ರಯತ್ನದ ಜೊತೆಗೆ ಇದು ಒಂದು ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ಕೊಂಡು ನೋಡಿ. ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗೋದಕ್ಕೆ, ಕಂಕಣ ಭಾಗ್ಯ ಕೂಡಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಏನು ಅಂದರೆ ಸ್ನೇಹಿತರೆ, ನಾಳೆ ಶಿವನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಿನಲ್ಲಿ ಕುಂಕುಮಾರ್ಚನೆನ ಮಾಡಿಸಿಸಿ ಕುಂಕುಮನ ತೆಗೆದುಕೊಂಡು ಬಂದು ಒಂದು ಯಂತ್ರನ ತೊಗೊಬೇಕಾಗುತ್ತೆ. ಹತ್ತು ರೂಪಾಯಿ ಕೊಟ್ಟರೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅಂಥದ್ದೊಂದನ್ನು ನೀವು ಯಂತ್ರನ ತಗೊಂಡು ಆ ಯಂತ್ರದ ಒಳಗಡೆ ನೀವು ಕುಂಕುಮಾರ್ಚನೆ ಮಾಡಿರೋವಂಥ ಕುಂಕುಮನ ಅದ್ರ ಒಳಗಡೆ ಹಾಕಿ, ಅಂದರೆ ಆ ಯಂತ್ರದ ತುಂಬ ತುಂಬಿಟ್ಟು ಅದನ್ನು ನೀವು ಕುತ್ತಿಗೆಗೆ ಧರಿಸ್ಕೊಬೇಕಾಗುತ್ತೆ. ಅದರಲ್ಲೂ ಆ ಯಂತ್ರಕ್ಕೆ ನೀವು ಕೆಂಪು ದಾರನ ಏರಿಸ್ಬಿಟ್ಟು ನೀವು ಅದನ್ನು ಕಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ. ಆದರೆ ನೀವು ಆ ಮಂತ್ರನ ನೀವು ಕಟ್ಕೊಂಡಿದ ನಂತರ ಪ್ರತಿನಿತ್ಯ ನೀವು ಆ ಯಂತ್ರನ ಕೈಯಲ್ಲಿ, ಅಂದರೆ ಕತ್ತಿನ ಹತ್ರ ನೀವು ಕೈಯಲ್ಲಿ ಹಿಡ್ಕೊಂಡು ನೋಡಿ, ಈ ಬೀಜಾಕ್ಷರಿ ಮಂತ್ರನ ಪ್ರತಿದಿನ ನೀವು ಹೇಳ್ಕೊಬೇಕಾಗುತ್ತೆ. ಓಂ ಶ್ರೀಂ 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 ಗೌರಿಶಂಕರಾಯ ಮಮ ಶುಭಂ ಕುರು ಕುರು ಸ್ವಾಹ. ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸ್ತಾ ಇದ್ದರೆ ಶೀಘ್ರವಾಗಿ ಮದುವೆ ಆಗುತ್ತೆ ಖಂಡಿತವಾಗ್ಲೂ. ನೋಡಿ, ಇಲ್ಲಿ ಸಣ್ಣ ಉಪಾಯ ಖಂಡಿತವಾಗ್ಲೂ ನಿಮಗೆ ದಾರಿದೀಪ ಮಾಡಿಕೊಡ್ಬೋದು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ನೋಡಿ, ಕೆಲವೊಂದು ದೋಷಗಳು ಯಾವ್ಯಾವ ರೂಪದಲ್ಲಿ ಬರುತ್ತೆ, ಹೆಂಗೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಇರೋ ದೋಷಗಳನ್ನ ಕಳ್ಕೊಳ್ಳೋದಕ್ಕೆ ನೂರು ಕಲ್ಲಾದರೂ ಎಸೆದ್ರೆ ಒಂದು ಕಲ್ಲಾದರೂ ನಮ್ಮ ಗುರಿ ಮುಟ್ಟೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಯಾರಿಗೆ ಯಾವುದು ಅಗತ್ಯ ಇದೆಯೋ ಅದನ್ನು ಖಂಡಿತವಾಗ್ಲೂ ಒಂದೊಂದೇ ಪ್ರಯತ್ನನ ನಾವು ಪಡ್ತಾ ಇರಬೇಕು. ಯಾವುದೋ ಒಂದು ಪ್ರಯತ್ನ ನಮಗೆ ಗೆಲುವಿಗೆ ದಾರಿ ಮಾಡಿಕೊಡುತ್ತೆ. ಅದೇ ರೀತಿ ನಾವು ತಿಳಿಸೋ ಅಂಥ ಪ್ರತಿಯೊಂದು ಪುಟ್ಟ ಪುಟ್ಟ ತಂತ್ರಗಳನ್ನ ತಿಳ್ಕೊಂಡಿದ್ದು ನೀವು ಒಂದೊಂದಾಗಿ ಮಾಡಿಕೊಂಡಾಗ ಇಲ್ಲಿ ನಿಮಗೆ ಜಾಸ್ತಿ ದುಡ್ಡು ಜಾಸ್ತಿ ಖರ್ಚಾಗೋದಿಲ್ಲ, ಏನೂ ಆಗೋದಿಲ್ಲ. ಪ್ರಯತ್ನ ಪಟ್ಟು ಮಾಡಿಕೊಂಡಾಗ ಮಾತ್ರನೇ ಯಾವುದೋ ಒಂದರಿಂದನಾದ್ರೂ ನಮಗೆ ಆ ಸಮಯ ಬಂದಿರಬೇಕು. ಆ ನಮ್ಮ ಜಾತಕದಲ್ಲಿರೋಂಥ ದೋಷ, ಕರ್ಮ ಅದೆಲ್ಲ ಕಳೆದು ನಮಗೆ ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದನ್ನು ಮಾಡಿದಾಗ ಅದು ಅದೃಷ್ಟನ ಕೂಡಿ ನಮಗೆ ನಾವು ಅಂದ್ಕೊಂಡಿರೋ ಅಂಥದ್ದನ್ನ ಸಕ್ಸಸ್ನ ಖಂಡಿತವಾಗ್ಲೂ ಕೊಟ್ಬಿಡ್ಬೋದು, ಅಥವಾ ನಾವು ಮಾಡ್ತಿರೋ ಕಾರ್ಯದಲ್ಲಿ ಜಯ ಸಿಕ್ಬಿಡ್ಬೋದು. ಅದಕ್ಕೋಸ್ಕರ ಖಂಡಿತವಾಗ್ಲೂ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಖಂಡಿತವಾಗ್ಲೂ ನಾಳೆ ಸಾಯಂಕಾಲದ ತನಕ ನಿಮಗೆ ಟೈಮ್ ಇರುತ್ತೆ. ಆ ಸಾಯಂಕಾಲದ ಒಳಗಡೆ ಖಂಡಿತವಾಗ್ಲೂ ಶಿವನ ದೇವಸ್ಥಾನಗಳು ಎಲ್ಲೆಲ್ಲಿದೆಯೋ, ನಿಮಗೆ ಯಾವ್ದ್ಯಾವ್ದು ಹತ್ರ ಇದೆಯೋ ಅಲ್ಲಿಗೆ ಹೋಗಿ ಕುಂಕುಮಾರ್ಚನೆನ ಮಾಡಿಸಿಸಿ. ಅಕಸ್ಮಾತು ನಿಮ್ಮ ಹೆಸರಲ್ಲಿ ಕುಂಕುಮಾರ್ಚನೆನ ಮಾಡಿಸಲಿಲ್ಲ ಅಂದರೆ ಖಂಡಿತವಾಗ್ಲೂ ಮಾಡಿಕೊಡಿ ಅಂತ ಪುರೋಹಿತರ ಹತ್ರ ಪುರೋಹಿತ ಹತ್ರ ನೀವು ಕೇಳಿ ಮಾಡಿಸ್ಕೊಳ್ಳಿ. ಯಾಕಂದರೆ ನಿಮ್ಮ ಹೆಸರಲ್ಲಿ ಮಾತ್ರ ಮಾಡಿಸ್ಕೊಬೇಕು ಕುಂಕುಮಾರ್ಚೆನ, ಬೇರೆ ಯಾರ ಹೆಸರಲ್ಲೂ ಮಾಡಿಸ್ಕೊಬಾರ್ದು. ಮನೆಯವರ ಸದಸ್ಯರ ಹೆಸರುಗಳು ಯಾರ್ದು ಹೇಳ್ಬಾರ್ದು. ಹುಡುಗ ಆಗಿದ್ದರೆ ಹುಡುಗನ ಹೆಸರು ಮಾತ್ರ ಹೇಳಬೇಕು, ಹುಡುಗಿ ಆಗಿದ್ದರೆ ಹುಡುಗಿ ಹೆಸರು ಮಾತ್ರ. ಯಾರು ಮದುವೆ ಆಗಬೇಕು ಅಂತ ಬಯಸ್ತಾ ಇರ್ತೀರೋ ಅಂಥವ್ರು ಮಾತ್ರ ಅವರ ಹೆಸರಲ್ಲಿ ಮಾತ್ರ ಕುಂಕುಮಾರ್ಚನೆನ ಮಾಡಿಸಿಸಿ. ಆ ಕುಂಕುಮನ ನೀವು ಯಂತ್ರದ ಒಳಗಡೆ ಇಟ್ಟು ಅದನ್ನು ನೀವು ದಾರದಲ್ಲಿ, ಕೆಂಪು ದಾರದಲ್ಲಿ ನೀವು ಕಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ. ಆಮೇಲೆ ಸ್ನೇಹಿತರೆ, ಮುಖ್ಯವಾಗಿ ಏನು ಅಂತ ಅಂದರೆ, ನೀವು ನಾಳೆ ನೀವು ಪೂಜೆಗೆ ಯಾವತ್ತೂ ಅಷ್ಟೇ ಶಿವನ ದೇವಸ್ಥಾನಗಳಿಗೆ ನೀವು ಬೆಳಗ್ಗೆ ಹೊತ್ತು ದರ್ಶನ ಮಾಡಿ. ಯಾಕಂದರೆ ಬೆಳಗಿನ ಜಾವದಲ್ಲಿ ನಾವು ಶಿವನ ದರ್ಶನ ಮಾಡಿದಾಗ ಕುಟುಂಬ ಸಮೇತರಾಗಿ ಶಿವ ಇರ್ತಾನೆ. ಅಂದರೆ ಪಾರ್ವತಿ ಜೊತೆ, ಗಣೇಶನ ಜೊತೆ, ಮತ್ತು ಸುಬ್ರಹ್ಮಣ್ಯ ನಂದಿ ಜೊತೆ, ಮತ್ತು ಅವರ ಮಗಳ ಜೊತೆ ಕೂಡ ಇರ್ತಾರೆ. ಅಂದರೆ ಕುಟುಂಬ ಪರಿವಾರವಾಗಿ ಇರುವಂಥ ಶಿವನ ನಾವು ಪರಿ ನಾವು ದರ್ಶನ ಮಾಡಿ ನಮ್ಮ ಬೇಡಿಕೆಗಳನ್ನಿಟ್ಟು ಕೇಳಿಕೊಂಡಾಗ ಖಂಡಿತವಾಗ್ಲೂ ನಮಗೂ ಅಷ್ಟೇ ಒಂದು ಕುಟುಂಬನ ಮಾಡ್ಕೊಳ್ಳೋ ಅಂಥ ಸೌಭಾಗ್ಯನ ಕರುಣಿಸ್ತಾರೆ. ಅದಕ್ಕೋಸ್ಕರ ನೀವು ಶಿವನ ದೇವಸ್ಥಾನಕ್ಕೆ ಹೋದಾಗ ಆದಷ್ಟು ಬೆಳಗ್ಗೆ ಹೊತ್ತು ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಂತ ಹೇಳಿ ಬೆಳಗ್ಗೆನೇ ಹೋದವ್ರಿಗೆ ಮಾತ್ರ ಆಗುತ್ತೆ ಅಂತಲ್ಲ, ಅಂದರೆ ಬೆಳಗ್ಗೆ ಹೊತ್ತು ಹೋದಾಗ ಪೂರ್ಣ ಪ್ರಮಾಣದಲ್ಲಿ ನಮಗೆ ಅದೃಷ್ಟ ಅನ್ನೋದು ಚೆನ್ನಾಗಿ ಕೂಡಿ ಬರುತ್ತೆ. ಯಾವಾಗಲೂ ಅಷ್ಟೇ ನಾವು ಊಟ ತಿಂಡಿ ಮಾಡಿಕೊಂಡು ದೇವರ ದರ್ಶನ ಮಾಡಿದ್ರೆ ಅದರಿಂದ ನಮ್ಗೆ ಆದಷ್ಟೂ ಯಾವುದೇ ಆಗಲಿ ಒಂದಷ್ಟು ಸಿದ್ಧಿಗಳಾಗೋದಿಲ್ಲ ಅಂತ ಪುರೋಹಿತರು ಒಬ್ಬರು ಹೇಳ್ತಾ ಇರ್ತಾರೆ. ಯಾವಾಗ್ಲೂ ಯಾವಾಗಲೂ ನಾವು ಒಂದು ದೇವ್ರನ್ನ ನಾವು ದರ್ಶನ ಮಾಡೋಕ್ಕೆ ಹೋಗುವಾಗ ಯಾವಾಗಲೂ ಒಂದು ಒಳ್ಳೆ ಮುಹೂರ್ತದಲ್ಲಿ, ಒಂದು ಒಳ್ಳೆ ಸಮಯದಲ್ಲಿ ನಾವು ದರ್ಶನ ಮಾಡಿ, ಒಳ್ಳೆ ಸಮಯದಲ್ಲಿ ನಾವು ಸಂಕಲ್ಪ ಮಾಡಿಸ್ಕೊಂಡು ಅಥವಾ ನಾವೊಂದು ಪೂಜೆಯನ್ನು ಮಾಡಿಸಿದಾಗ ಅದರ ಪೂರ್ಣ ಪ್ರತಿಫಲ ನಮಗೆ ದೊರಕುತ್ತೆ ಅಂತ ಅರ್ಚಕರು ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇದೊಂದು ಪ್ರಯತ್ನನ ಮಾಡಿ. ನನಗೆ ಗೊತ್ತಿರೋ ಅಷ್ಟು, ನಾನು ತಿಳಿದಂಥದ್ದು ನನಗೇನೇನು ಗೊತ್ತಾಗುತ್ತೋ ಆ ವಿಚಾರಗಳನ್ನೆಲ್ಲ ನಾನು ನಿಮಗೆ ತಿಳಿಸ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಪ್ರಯತ್ನ ಪಟ್ಟು, ನಾನು ಹೇಳೋದೆಲ್ಲನೂ ಮಾಡ್ಕೊಬೇಕು ಅಂತಿಲ್ಲ, ಯಾರಿಗೆ ಯಾವುದು ಅಗತ್ಯ ಇದೆಯೋ ಅದನ್ನು ಮಾಡೋ ಅಂಥ ಪ್ರಯತ್ನನ ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ಪ್ರಯತ್ನ ಪಡ್ದಲೇ ಕುತ್ಕೊಬಾರ್ದು ಲೈಫಲ್ಲಿ. ಯಾವಾಗಲೂ ಅಷ್ಟೇ ನಾವು ಜೀವನದಲ್ಲಿ ಏನಾದರೂ ಒಂದು ಪ್ರಯತ್ನನ ಪಡ್ತಾ ಇರಬೇಕು. ಯಾವುದೋ ಒಂದು ಪ್ರಯತ್ನ ನಮಗೆ ನೂರು ಸಲ ಸೋಲಾದರೂ ಒಂದು ಸರಿ ನಮಗೆ ಗೆಲುವು ಬಂದೇ ಬರುತ್ತೆ. ಯಾಕಂದರೆ ನೋಡಿ, ಇದನ್ನು ನಾನು ಅಮಿತಾಬ್ ಬಚ್ಚನ್ ಅವರು ನೂರು ಫಿಲಮ್ ಅವ್ರದ್ದು ಫ್ಲಾಪ್ ಆಗುತ್ತೆ, ಆದರೆ ಅವ್ರು ಯಾವತ್ತೂ ಆತ್ಮಶಕ್ತಿನ ಅಥವಾ ಇಚ್ಛಾಶಕ್ತಿನ ಅವರು ಕಳ್ಕೊಳ್ಳೋದಿಲ್ಲ. ಪರವಾಗಿಲ್ಲ, ನಾನು ನೂರು ಸರಿ ಸೋತರೂ ಪರವಾಗಿಲ್ಲ, ಇನ್ನೊಂದು ಸರಿ ನಾನು ಗೆದ್ದೇ ಗೆಲ್ತೀನಿ ಅಂತ ಅವರು ಹಠ ಇಟ್ಟು ಶ್ರದ್ಧೆಯನ್ನು ಮಾಡ್ಕೊತಾರೆ. ಅದಾದಮೇಲೆ ಇವತ್ತು ನೋಡಿ ಇಂಡಸ್ಟ್ರಿಯಲ್ಲಿ ಅವರು ನಂಬರ್ ಒನ್ ಸ್ಟಾರ್ ಆಗಿದ್ದಾರೆ. ಅದೇ ರೀತಿ ನಮ್ಮ ಜೀವನದಲ್ಲೂ ನಾವು ಮಾಡೋವಂಥ ಪುಟ್ಟ ಪುಟ್ಟ ತಂತ್ರಗಳೆಲ್ಲನೂ ಸಕ್ಸಸ್ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವುದೋ ಒಂದು ರೀತಿಲಿ ಯಾವುದೋ ಒಂದು ನಮ್ಮನ್ನು ಒಂದಲ್ಲ ಒಂದು ಟೈಮಲ್ಲಿ ನಮ್ಮನ್ನು ಕೈ ಹಿಡಿದು ನಡೆಸ್ಬಿಡ್ಬೋದು ಅಥವಾ ನಾವು ಅಂದ್ಕೊಂಡಿರೋಂಥ ಆಸೆನ ಪೂರೈಸ್ಬೋದು. ಅದಕ್ಕೋಸ್ಕರ ನಾನು ನನಗೆ ಗೊತ್ತಿರೋ ಅಂಥದ್ದನ್ನ ನಾನು ತಿಳಿಸ್ಕೊಡ್ತಿದ್ದೀನಿ. ನಿರಂತರ ಪ್ರಯತ್ನ ಇರಲಿ, ಆ ಪ್ರಯತ್ನ ಯಾವತ್ತೋ ಒಂದು ದಿನ ನಮಗೆ ಗೆಲುವನ್ನು ತಂದುಕೊಡುತ್ತೆ ಅನ್ನೋ ಉದ್ದೇಶದಿಂದ ನಾನು ಇದನ್ನು ಹೇಳ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗುವಂಥವ್ರು ಈ ಪುಟ್ಟ ತಂತ್ರನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ಯಾರು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.